ಉಡುಪಿ ನಗರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ಬಹುಚರ್ಚಿತ ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆಯನ್ನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಪಿಎಂ ಮೋದಿಗೆ ಉಡುಪಿ ಚಿಕ್ಕಮಗಳೂರು ಹಿಂದಿನ ಸಂಸದೆ ಶೋಭಾ ಕರಂದ್ಲಾಜೆ ಮತ್ತು ಹಾಲಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಸಾಥ್ ನೀಡಿದ್ದಾರೆ. ಈ ಸುದ್ದಿ ಸತ್ಯ ಅಲ್ಲ, ಸುಳ್ಳು. ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ನಡೆಸಿದ ವಿಭಿನ್ನ ಹೋರಾಟದ ಪರಿ ಇದು. ಕಳೆದ ಎಂಟು ವರ್ಷಗಳಿಂದ ಉಡುಪಿ ಮಣಿಪಾಲ ರಸ್ತೆಯಲ್ಲಿರುವ ಇಂದ್ರಾಳಿ ಎಂಬಲ್ಲಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಸ್ಥಗಿತವಾಗಿದೆ. ಎಂಟು ತಿಂಗಳಿಂದ ಸೇತುವೆ ಕಾಮಗಾರಿ ನಡೀತಾ ಇದ್ರೂ ಪೂರ್ಣಗೊಂಡಿಲ್ಲ. ಈ ಎಲ್ಲಾ ವಿಳಂಬ ನೀತಿಯನ್ನು ವಿರೋಧಿಸಿ ಹೋರಾಟ ಸಮಿತಿ ಪ್ರತಿಭಟನೆಯನ್ನ ನಡೆಸಿದೆ. ಭಿಕ್ಷೆ ಎತ್ತುವ ಮೂಲಕ, ತಲೆ ಬೋಳಿಸಿಕೊಳ್ಳುವ ಮೂಲಕ ಹೋರಾಟಗಾರರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಅನ್ಸಾರ್ ಅಹ್ಮದ್ ಭಿಕ್ಷೆ ಬೇಡುವ ಪ್ರಹಸನ ನಡೆಸಿ ಸಂಗ್ರಹವಾದ ಹಣವನ್ನು ಪ್ರಧಾನಿ ನರೇಂದ್ರ ಮೋದಿ ವೇಷ ಧರಿಸಿದ ವ್ಯಕ್ತಿಯ ಕೈಗೆ ಕೊಟ್ಟು ಕಾಮಗಾರಿ ಪೂರ್ಣಗೊಳಿಸಿ ಅಂತ ವಿನಂತಿಸಿದ್ದಾರೆ. ನಿರಂತರ ಟ್ರಾಫಿಕ್ ಜಾಮ್, ಅಪಘಾತಗಳು ನಡೆಯುವ ಈ ರಸ್ತೆ ಕಾಮಗಾರಿಯನ್ನ ಶೀಘ್ರ ಪೂರ್ಣಗೊಳಿಸಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ.
ಏನು ಮಾಡ್ಲಿಕ್ಕೆ ಆಗ್ತದೆ ನಮ್ಮಿಂದ? ತಲೆ ಬೋಳಿಸ್ಕೊಳ್ಳೋದು ಅಷ್ಟೇ ಬಿಟ್ಟರೆ ಬಿಸಿ ಮುಟ್ತದ ನೋಡುದು. ಅಟ್ಲೀಸ್ಟ್ ಕಳೆದ ಹತ್ತು ದಿನ ನಾವು ಈ ಥರ ಬ್ಯಾನರ್ ಹಾಕಿ ಸಾಮಾಜಿಕ ಜಾಲತಾಣದಲ್ಲಿ ಏಪ್ರಿಲ್ ಫೂಲ್ ಏಪ್ರಿಲ್ ಫೂಲ್ ಹೇಳಿದ್ದಕ್ಕೆ ಶ್ರೀನಿವಾಸ್ ಪೂಜಾರ ಆದಿತ್ಯವಾರ ಓಡಿ ಬಂದರು. ಸರ್ಕಾರಿ ರಜೆ ಇರುವ ದಿನ ಅವರು ಬಂದು ನಿನ್ನೆ ಸ್ಥಳ ಪರಿಶೀಲನೆ ಮಾಡಿ ಹತ್ತು ಹದಿನೈದು ಸಲ ಹೇಳಿದರು. ಒಂಬತ್ತು ತಿಂಗಳಾಯ್ತು ನಾನು ಬಂದು, ಒಂಬತ್ತು ತಿಂಗಳಾಯ್ತು, ಒಂಬತ್ತು ತಿಂಗಳಾಯ್ತು ಹೇಳಿದೆ. ನಾನು ನಿನ್ನೆ ಕೇಳಿದೆ, ಒಂಬತ್ತು ತಿಂಗಳಾದ್ಮೇಲೆ ಡೆಲಿವರಿ ಆಗಬೇಕಲ್ಲ, ಡೆಲಿವರಿ ಇನ್ನೂ ಆಗಲಿಲ್ಲ.
ಈ ರ್ಯಾಲಿಯಲ್ಲಿ ನಾಸಿಕ್ ಬ್ಯಾಂಡ್, ಚೆಂಡೆ ಮತ್ತು ಕೋಳಿ ಮತ್ತು ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆಯನ್ನೊಳಗೊಂಡ ಟ್ಯಾಬ್ಲೋಗಳನ್ನು ಪ್ರದರ್ಶಿಸಲಾಯಿತು. ಕಲ್ಸಂಕ ವೃತ್ತದಲ್ಲಿ ಆರಂಭವಾದ ಪ್ರತಿಭಟನೆ ಇಂದ್ರಾಳಿ ರೈಲ್ವೆ ಸೇತುವೆ ನಿರ್ಮಾಣ ಸ್ಥಳದಲ್ಲಿ ಕೊನೆಗೊಂಡಿತು. ನಗರ ರಾಷ್ಟ್ರೀಯ ಹೆದ್ದಾರಿ ಚಳವಳಿ ಸಮಿತಿ ಮುಖ್ಯ ಸಂಚಾಲಕ ಅಮೃತ್ ಶೆಣೈ ಮತ್ತು ಸಂಚಾಲಕ ಅನ್ಸರ್ ಅಹ್ಮದ್ ಮತ್ತಿಬ್ಬರು ಸಾಂಕೇತಿಕವಾಗಿ ಪ್ರತಿಭಟನೆಯಲ್ಲಿ ತಲೆಯನ್ನ ಬೋಳಿಸಿಕೊಂಡ್ರು. ಆ ಮೂಲಕ ತಮ್ಮ ಹತಾಶೆಯನ್ನ ಪ್ರತಿಭಟನಾಕಾರರು ವ್ಯಕ್ತಪಡಿಸಿದರು. ಪ್ರತಿಭಟನಾ ನಿರತರನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಬಿಜೆಪಿ ಅಧಿಕಾರಕ್ಕೆ ಬಂದಂದಿನಿಂದ ಯಾವುದೇ ಅಭಿವೃದ್ಧಿ ಕಾಣುತ್ತಿಲ್ಲ. ಉಡುಪಿಯನ್ನ ಸಂಪರ್ಕಿಸುವ ಎಲ್ಲಾ ರಸ್ತೆಗಳು ಅಭಿವೃದ್ಧಿಯಾಗಿಲ್ಲ. ಪ್ರತಿದಿನವೂ ನಮ್ಮ ಮೇಲೆ ಏಪ್ರಿಲ್ ಫುಲ್ ಜೋಕ್ ಆಡಿದೆ. ಬಿಜೆಪಿ ಪ್ರತಿಭಟಿಸಲು ಬಯಸಿದ್ರೆ ಅವರು ಕೇಂದ್ರ ಸರ್ಕಾರದ ಯೋಜನೆಗಳು ಸೇರಿದಂತೆ ಎಲ್ಲಾ ಯೋಜನೆಗಳು ಹೆಚ್ಚುತ್ತಿರುವ ವೆಚ್ಚಗಳ ವಿರುದ್ಧ ಪ್ರತಿಭಟಿಸಬೇಕು ಎಂದರು.
ಮುಷ್ಕರ ಪ್ರತಿಭಟನೆ ಆಕ್ರೋಶ ಇದೆ ಅಂತ ಹೇಳಿದರೆ ಎಂ ಪಿ ಅವರು ಭೇಟಿ ಕೊಡ್ತಾರೆ ಮುಂಚಿನ ದಿವಸ. ಇವತ್ತು ಎಂ ಪಿ ಅವರು ಮುಷ್ಕರ ಇದ್ದಂಥ ಮುಂಚಿನ ದಿವಸ ಯಾಕೆ ಭೇಟಿ ಕೊಡುವಂಥ ಕೆಲಸ ಕಾರ್ಯ ಹಾಕ್ಕೊಳ್ಬೇಕು? ಅದನ್ನು ಎಷ್ಟು ಸಲ ಇವತ್ತು ಆಶ್ವಾಸನೆ ಕೊಟ್ಟರು, ಆಶ್ವಾಸನೆಗೆ ಏನು ಬೆಲೆ ಇಲ್ವಾ?
ಎಷ್ಟೋ ಸಲ ಆಶ್ವಾಸನೆಯನ್ನು ಕೊಟ್ಟರು, ಅದಕ್ಕೆ ಯಾವುದು ಕೂಡ ಬೆಲೆ ಇಲ್ಲದಂಥ ಒಂದು ಪರಿಸ್ಥಿತಿಯನ್ನು ಕಾಣ್ತಾ ಇದ್ವಿ. ಇವತ್ತು ಆ ದೃಷ್ಟಿಯಲ್ಲಿ ಏಪ್ರಿಲ್ ಫೂಲ್ ಜನರನ್ನು ಏನು ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಒಂದು ಆಕ್ರೋಶದ ಒಂದು ಇದನ್ನು ಪ್ರತಿಭಟನೆಯನ್ನು ಇವತ್ತು ನಡೆಸಲಿಕ್ಕೆ ತಯಾರಾಗಿದೆ.
ಕಾಂಗ್ರೆಸ್ ನಾಯಕ ಪ್ರಸಾದ್ ರಾಜ್ ಕಾಂಚನ್ ಮಾತನಾಡಿ, ಒಂದು ಯೋಜನೆಯನ್ನ ಕೈಗೆತ್ತಿಕೊಂಡಾಗಲೆಲ್ಲ ಕಾರ್ಯಸಾಧ್ಯತಾ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಇದು ಕೆಲಸವನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಖಚಿತಪಡಿಸುತ್ತದೆ. ಈ ಯೋಜನೆಗೆ ಅಂತಹ ಪರೀಕ್ಷೆಯನ್ನ ಮಾಡಲಾಗಿದೆಯೇ ಎಂದು ನಮಗೆ ಅನುಮಾನವಿದೆ ಎಂದರು. ಇದೇ ವೇಳೆ ನಿರ್ಮಾಣ ಹಂತದಲ್ಲಿರುವ ಸೇತುವೆ ಮೇಲೆ ಪ್ರತಿಭಟನಾಕಾರರು ಸ್ಪ್ರೇ ಪೇಂಟ್ ಬಳಸಿ ಏಪ್ರಿಲ್ ಫೂಲ್ ಎಂದು ಬರೆದಿದ್ದಾರೆ.